ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಣ್ಣದ ಬದುಕೆ ಹಾಗೆ, ಅದೊಂಥರ ಮಾಯಾಲೋಕ ಇದ್ದಂತೆ. ಯಾವಾಗ ಸಕ್ಸಸ್ ಸಿಗುತ್ತೋ, ಯಾವಾಗ ಸೋಲು ಹೆಗಲೇರುತ್ತೋ ಒಂದು ಹೇಳೋದಿಕ್ಕಾಗಲ್ಲ. ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಹೀರೋ ಆಗಬಹುದು. ಸ್ಟಾರ್ ಹೀರೋ ಅಂತ ಮೆರೆದಾಡಿದವರು ಕೂಡ ಮುಂದೊಂದು ದಿನ ಮೂಲೆ ಗುಂಪಾಗಬಹುದು. ಇದಕ್ಕೆ ಹತ್ತಾರು ಎಕ್ಸಾಂಪಲ್ ನಮ್ಮ ಕಣ್ಮುಂದೆ ಇದೆ. ಬೇರೆಲ್ಲ ಉದಾಹರಣೆ ಯಾಕೆ ಬೇಕು? ಈ ಮಗಳ ವಿಡಿಯೋ ನೋಡ್ತಾ ಇದ್ರೇನೆ ಗೊತ್ತಾಗಿ ಹೋಗುತ್ತೆ. ಕೋಟಿ ಬೆಲೆಯ ಕಾರಿನ ಮುಂದೆ ನಿಂತು ಈ ಪುಟ್ಟ ಬಾಲಕಿ ಅದೆಷ್ಟು ಕಣ್ಣೀರಾಗ್ತಿದ್ದಾರೆ ನೋಡಿ. ಅಪ್ಪ, ನನಗೆ ಈ ಕಾರ್ ಬೇಕು, ಅಪ್ಪ ಈ ಕಾರನ್ನ ಯಾರಿಗೂ ಕೊಡಲ್ಲ ಅಂತ ಕಾಡಿ ಬೇಡ್ತಾ ಇದ್ರೆ ಎಂಥವರಿಗೂ ಕಣ್ಣಾಲೆಗಳು ತುಂಬುದೇ ಇರಲ್ಲ. ಈ ಮಗು ಬೇರೆ ಯಾರದ್ದೂ ಅಲ್ಲ, ನಟ ಅಜಯ್ ರಾವ್ ಮಗಳು. ಸಿನಿಮಾವನ್ನೇ ಉಸಿರಾಗಿಸಿಕೊಂಡಿರೋ ಅಜಯ್ ರಾವ್ಗೆ ಅದೆಂಥ ಸ್ಥಿತಿ ಬಂದಿದೆ ನೋಡಿ. ಮಗಳ ಇಷ್ಟದ ಕಾರು, ತಮ್ಮ ಪಾಲಿನ ಲಕ್ಕಿ ಕಾರು, ಕೋಟಿ ಕೋಟಿ ಕೊಟ್ಟು ಖರೀದಿಸಿದ್ದ ಕಾರು. ಇಷ್ಟು ದಿನ ತಮ್ಮ ಜೊತೆ ಸಂಗಾತಿಯೇ ಆಗಿದ್ದ ಕಾರನ್ನ ಮಾರಾಟ ಮಾಡಿದ್ದಾರೆ. ಕಾರ್ ಮಾರಿದ್ದಾರೆ ಅಂದ್ರೆ ಶೋಕಿಗಾಗಿ ಅಲ್ಲ, ಈ ಕಾರ್ ಕೊಟ್ಟು ಮತ್ತೊಂದು ಕಾರು ಖರೀದಿ ಮಾಡೋದಿಕ್ಕೂ ಅಲ್ಲ, ಸಾಲ ತೀರ್ಸೋದಿಕ್ಕೆ. ಇದು ಅಚ್ಚರಿ ಅನ್ಸಿದ್ರು ನಿಜ. ಸಾಲದ ಸುಳಿಗೆ ಸಿಲುಕಿರೋ ಅಜಯ್ ರಾವ್ ತಮ್ಮ ಇಷ್ಟದ ಕಾರನ್ನೇ ಮಾರಿದ್ದಾರೆ. ಕಾರು ಮಾರಿ ಸಾಲ ತೀರಿಸೋ ಲೆವೆಲ್ಗೆ ಹೋಗಿದ್ದಾರೆ ಅಂದ್ರೆ ಇವರ ಪರಿಸ್ಥಿತಿ ಅದೆಷ್ಟರ ಮಟ್ಟಿಗೆ ಹದಗೆಟ್ಟಿರಬೇಡ, ನೀವೇ ಯೋಚನೆ ಮಾಡಿ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಅಜಯ್ ರಾವ್ ಒಂದು ಕಾಲದ ಟಾಪ್ ಹೀರೋ, ಸ್ಯಾಂಡಲ್ವುಡ್ ಕೃಷ್ಣ ಅಂತ ಕರೆಯಿಸಿಕೊಳ್ಳೋ ಸುರಸುಂದರಾಂಗ. ಮಾಡಿದ ಮೊದಲ ಸಿನಿಮಾವೇ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಎಕ್ಸ್ಕ್ಯೂಸ್ ಮೀ ಸಿನಿಮಾ ಮೂಲಕ ಬಣ್ಣದ ಬದುಕಿಗೆ ಕಾಲಿಟ್ಟ ಅಜಯ್ ರಾವ್ ಸೋಲು ಗೆಲುವು ಎರಡನ್ನೂ ಸಮನಾಗಿ ಕಂಡಿದ್ದಾರೆ. ಹೀಗಾಗಿ ಸೋಲು ಅನ್ನೋದು ಇವರ ಪಾಲಿಗೆ ಹೊಸದೇನೂ ಅಲ್ಲ. ಆದರೆ ಈಗ ಅವರ ಬದುಕಲ್ಲಿ ಬಿದ್ದಿರೋ ಹೊಡೆತ ಅಷ್ಟಿಷ್ಟಲ್ಲ. ಇತ್ತೀಚೆಗೆ ಹತ್ತಾರು ಹೊಸ ನಾಯಕರು ಬರ್ತಿದ್ದಾರೆ, ಹೊಸ ಹೊಸ ಮುಖಗಳ ಪರಿಚಯ ಆಗ್ತಾ ಇದೆ. ಹೀಗಾಗಿ ಕೆಲವೊಂದಿಷ್ಟು ನಟ ನಟಿಯರಿಗೆ ಅವಕಾಶಗಳೇ ಇಲ್ಲದಂತಾಗ್ತಾ ಇದೆ. ನಟ ಅಜಯ್ ರಾವ್ಗೂ ಈ ಸಮಸ್ಯೆ ಕಾಡಿತ್ತು. ಮೇಲಿಂದ ಮೇಲೆ ಸಿನಿಮಾ ಸೋತಿದ್ರಿಂದ ಅಜಯ್ ರಾವ್ಗೆ ಹೇಳ್ಕೊಳ್ಳುವಂಥ ಅವಕಾಶ ಇರಲಿಲ್ಲ. ಇದೇ ಕಾರಣಕ್ಕೆ ತಾವೇ ಬಂಡವಾಳ ಹಾಕಿ ಹೊಸ ಸಿನಿಮಾ ಮಾಡಿದ್ದಾರೆ. ಅದೇ ಯುದ್ಧಕಾಂಡ. ಈ ಸಿನಿಮಾಗೆ ತಾವೇ ನಿರ್ಮಾಪಕರು. ಇದೇ ಕಾರಣಕ್ಕೆ ಕೋಟಿ ಕೋಟಿ ಸಾಲ ಮಾಡಿ ಸಿನಿಮಾ ಮಾಡಿದ್ದಾರೆ. ಈಗ ಸಾಲದ ಸುಳಿಗೆ ಸಿಲುಕಿರೋ ಅಜಯ್ ರಾವ್ ಇರೋ ಬರೋದನ್ನೆಲ್ಲ ಮಾರೋದಕ್ಕೆ ಶುರುವಾಗಿದ್ದಾರೆ. ತಮ್ಮ ಪ್ರೀತಿಯ ಕಾರನ್ನೇ ಮಾರಾಟ ಮಾಡಿದ್ದಾರೆ. ಆತ್ಮೀಯರೇ, ಅಜಯ್ ರಾವ್ ಬಳಿ ಕೋಟಿ ಬೆಲೆಯ BMW ಕಾರಿತ್ತು. ಈ ಕಾರು ಅಂದ್ರೆ ಮಗಳು ಚರಿಷ್ಮಾಗೆ ತುಂಬಾನೇ ಫೇವ್ರೆಟ್. ಎಲ್ಲೇ ಹೊರಗೆ ಹೊರಟ್ರು ಇದೇ ಕಾರಲ್ಲಿ ಹೋಗೋಣ ಅಂತ ಹಠ ಹಿಡಿತಾ ಇದ್ರಂತೆ.
ಆದರೆ ಈಗ ಸಾಲಗಾರರ ಕಾಟ ಹೆಚ್ಚಾಗಿರೋದ್ರಿಂದ ತಮ್ಮ ಕೋಟಿ ಬೆಲೆಯ ಕಾರನ್ನ ಮಾರಾಟ ಮಾಡಿದ್ದಾರೆ. ಕಾರು ಮಾರಿದ ದುಡ್ಡಲ್ಲಿ ಒಂದಿಷ್ಟು ಸಾಲ ತೀರಿಸೋ ಕೆಲಸ ಮಾಡಿದ್ದಾರೆ. ಯಾವಾಗ ಈ ಕಾರು ಇವತ್ತೇ ಕೊನೆ, ಈ ಕಾರನ್ನ ಮಾರಾಟ ಮಾಡಿದ್ವಿ ಮಗಳೇ, ಇನ್ನು ಮುಂದೆ ಈ ಕಾರು ನಮ್ಮ ಜೊತೆ ಇರಲ್ಲ ಅಂತ ಅಜಯ್ ರಾವ್ ತಮ್ಮ ಮಗಳಿಗೆ ಹೇಳಿದ್ರು. ಆ ಕ್ಷಣವೇ ಚರಿಷ್ಮಾ ಕಣ್ಣೀರಿಡೋದಕ್ಕೆ ಶುರು ಮಾಡಿದ್ದಾರೆ. ಅಪ್ಪ, ಈ ಕಾರು ನಮಗೆ ಬೇಕಪ್ಪ, ಪ್ಲೀಸ್ ಅಪ್ಪ, ಈ ಕಾರು ಮಾರಾಟ ಮಾಡಬೇಡಪ್ಪ ಅಂತ ಕಾಡಿ ಬೇಡಿದೆ. ಮಗಳ ಕಣ್ಣೀರಿನ ವಿಡಿಯೋ ನೋಡಿ ಎಂಥವರಿಗೂ ಒಂದು ಕ್ಷಣ ಮರುಕ ಹುಟ್ಟುತ್ತೆ. ಸಿನಿಮಾ ನಟರಂತೀವಿ, ಅವ್ರೇನು ಬಿಡಪ್ಪ ಸ್ಟಾರ್ಗಳು ಅಂತಾನೂ ಹೇಳ್ತೀವಿ. ಆದರೆ ಅದೇ ಸ್ಟಾರ್ಗಳ ಪರಿಸ್ಥಿತಿ ಹೇಗಿರುತ್ತೆ ನೋಡಿ. ಹೊರಗಿನ ಪ್ರಪಂಚದಲ್ಲಿ ನೋಡೋದಕ್ಕೆ ಚೆನ್ನಾಗೇ ಇರ್ತಾರೆ, ಆದರೆ ನಿಜವಾಗ್ಲೂ ಅವರ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ. ಆತ್ಮೀಯರೇ, ನಟ ಅಜಯ್ ರಾವ್ ನಟಿಸಿ ನಿರ್ಮಾಣ ಮಾಡಿರುವ ಯುದ್ಧಕಾಂಡ ಸಿನಿಮಾ ಇದೇ ಏಪ್ರಿಲ್ 18ರಂದು ರಾಜ್ಯಾದ್ಯಂತ ತೆರೆಗೆ ಬರ್ತಾ ಇದೆ. ಈ ಹಿಂದೆ ಕೃಷ್ಣಲೀಲಾ ಸಿನಿಮಾವನ್ನ ನಿರ್ಮಾಣ ಮಾಡಿದ ಅಜಯ್ ರಾವ್ ಇದೀಗ ಯುದ್ಧಕಾಂಡ ಸಿನಿಮಾಕ್ಕೆ ಹಣ ಹಾಕಿದ್ದಾರೆ. ಈ ಹಿಂದೆ ಕೃಷ್ಣಲೀಲಾ ಸಿನಿಮಾ ಮಾಡಿದಾಗ ದೊಡ್ಡ ಮಟ್ಟದ ಸಕ್ಸಸ್ ಸಿಕ್ಕಿತ್ತು. ನೈಜ ಕಥೆಯನ್ನ ಸಿನಿಮಾ ಮಾಡಿದ ಶಶಾಂಕ್ ಅಜಯ್ ರಾವ್ರನ್ನ ಗೆಲ್ಲಿಸಿದ್ರು. ಹೀಗಾಗಿ ಒಳ್ಳೆ ಲಾಭವೇ ಸಿಕ್ಕಿತ್ತು. ಆದರೆ ಪರಿಸ್ಥಿತಿ ಹೇಗಿಲ್ಲ. ಜನವರಿಯಿಂದ ಇಲ್ಲಿವರೆಗೆ ಸುಮಾರು 60ಕ್ಕೂ ಹೆಚ್ಚು ಸಿನಿಮಾಗಳು ರಿಲೀಸ್ ಆಗಿದೆ. ಈ 60 ಸಿನಿಮಾಗಳಲ್ಲಿ ಒಂದೇ ಒಂದು ಸಿನಿಮಾವೂ ಹಿಟ್ ಆಗಿಲ್ಲ. ಒಂದು ವಾರಕ್ಕಿಂತ ಹೆಚ್ಚು ದಿನ ಓಡಿಲ್ಲ. ಇಲ್ಲೇ ಅರ್ಥ ಆಗುತ್ತೆ ಸದ್ಯಕ್ಕೆ ಸಿನಿಮಾ ರಂಗದ ಪರಿಸ್ಥಿತಿ ಹೇಗಿದೆ ಅಂತ. ಇದೇ ಭಯ ಅಜಯ್ ರಾವ್ಗೂ ಕಾಡೋದಕ್ಕೆ ಶುರುವಾಗಿರೋದು. ಕೋಟಿ ಕೋಟಿ ಸಾಲ ಮಾಡಿ ಸಿನಿಮಾ ಮಾಡಿದ್ದಾರೆ, ಏನಾಗುತ್ತೋ ಅನ್ನೋ ಭಯ ಬೆಂಬಿಡದಂತೆ ಕಾಡ್ತಾ ಇದೆ. ಹಾಕಿದ ಬಂಡವಾಳ ಬಂದರೂ ಸಿನಿಮಾ ಗೆದ್ದಂತೆ. ಈಗಿನ ಪರಿಸ್ಥಿತಿ ನೋಡಿದ್ರೆ, ಹಿಂದಿನ ಸಿನಿಮಾಗಳ ಸ್ಥಿತಿ ನೋಡಿದ್ರೆ ಹಾಕಿದ ಬಂಡವಾಳವೂ ಬಂದಿಲ್ಲ. ಅಜಯ್ ರಾವ್ ಅವರ ಸಿನಿಮಾ ಗೆಲ್ಲಲಿ, ಕನ್ನಡ ಪ್ರತಿಭೆಗಳು ದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಅನ್ನೋದಷ್ಟೇ ನಮ್ಮ ಆಶಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.